ಪ್ರೆಷರ್ ಕುಕ್ಕರ್ನಲ್ಲಿ ಆಹಾರವನ್ನ ಬೇಯಿಸೋದು ಎಷ್ಟು ಸುಲಭ ಅನ್ನೋದು ನಿಮಗೆ ಗೊತ್ತಿದೆಯಾ? ಕುಕ್ಕರ್ ನಮ್ಮ ಅಡುಗೆ ಮನೆಯ ಪ್ರಮುಖ ಭಾಗವಾಗಿದೆ ನೋಡಿ. ಅಂತಹ ಅನೇಕ ಪಾಕ ವಿಧಾನಗಳಿವೆ ಕೂಡ. ಅದನ್ನ ನೀವು ನಿಮಿಷಗಳಲ್ಲಿ ಪ್ರೆಷರ್ ಕುಕ್ಕರ್ನ ಸಹಾಯದಿಂದ ತಯಾರಿಸಬಹುದು. ಇದು ಗ್ಯಾಸ್ ಉಳಿತಾಯ ಮಾಡೋದಲ್ಲದೆ ನಿಮ್ಮ ಸಮಯವನ್ನ ಕೂಡ ಉಳಿಸುತ್ತೆ. ಹೌದು, ನಿಮ್ಗೆ ಗೊತ್ತಾ, ಪ್ರೆಷರ್ ಕುಕ್ಕರ್ ಕೂಡ ಮುಕ್ತಾಯ ದಿನಾಂಕವನ್ನ ಹೊಂದಿದೆ. ಸ್ವಲ್ಪ ಸಮಯದ ನಂತರ ಪ್ರೆಷರ್ ಕುಕ್ಕರ್ ಪ್ರತಿಕ್ರಿಯಿಸಲು ಪ್ರಾರಂಭಿಸುತ್ತದೆ ಮತ್ತು ನಿಮ್ಮ ಕೆಲಸವೂ ಕೂಡ ಹೆಚ್ಚಾಗುತ್ತದೆ. ಇತರ ಎಲೆಕ್ಟ್ರಾನಿಕ್ ಉಪಕರಣಗಳಂತೆ ಇದಕ್ಕೂ ಕೂಡ ನಿರ್ವಹಣೆಯ ಅಗತ್ಯವಿರುತ್ತೆ ನೋಡಿ. ಹೌದು, ನೀವು ಪ್ರೆಷರ್ ಕುಕ್ಕರ್ನಲ್ಲಿ ಅಡುಗೆ ಮಾಡುವಾಗ ಅದರಲ್ಲಿ ಸೀಟಿ ಬರದೇ ಇರೋದನ್ನ ಗಮನಿಸಿರಬಹುದು. ಬದಲಿಗೆ ಆ ಜಾಗದಲ್ಲಿ ನೀರು ಕೂಡ ಹೊರಬರ್ತಿರಬಹುದು. ಇದು ಗ್ಯಾಸ್ ಸ್ಟವ್ ಅನ್ನ ಕೊಳಕು ಮಾಡುತ್ತೆ. ಹಾಗೇನೆ ಕೆಲವೊಮ್ಮೆ ಕುಕ್ಕರ್ನಲ್ಲಿ ಪ್ರೆಷರ್ ರಚಿಸಲಾಗೋದಿಲ್ಲ. ಇದರಿಂದ ಆಹಾರವು ಕೂಡ ಕಚ್ಚಾವಾಗಿಯೇ ಉಳಿಯುತ್ತೆ. ಇನ್ನು ನೀವು ಸಹ ಇಂತಹ ಎಲ್ಲಾ ಸಮಸ್ಯೆಗಳನ್ನ ಎದುರಿಸುತ್ತಿದ್ರೆ ಈಗಲೇ ಈ ಒಂದು ಪ್ರೆಷರ್ ಕುಕ್ಕರ್ ಬಳಸೋದನ್ನ ನಿಲ್ಲಿಸಿ. ಹೌದು, ಅನೇಕ ಬಾರಿ ಕುಕ್ಕರ್ನ ಮುಚ್ಚಳದಿಂದ ಉಗಿ ಹೊರಬರಲು ಪ್ರಾರಂಭಿಸುತ್ತದೆ ನೋಡಿ. ಇದರಿಂದ ಸೀಟಿಯೂ ಕೂಡ ಬರೋದಿಲ್ಲ. ಇದಕ್ಕೆ ಮುಚ್ಚಳದ ಮೇಲಿನ ರಬ್ಬರ್ ಸಡಿಲಗೊಂಡಿರುವಂತಹ ಸಾಧ್ಯತೆ ಇದೆ. ಇದಕ್ಕಾಗಿ ನೀವು ಎರಡು ವಿಷಯಗಳನ್ನ ಪ್ರಯತ್ನಿಸಬಹುದು. ಮೊದಲನೇದಾಗಿ ರಬ್ಬರ್ ಮುಚ್ಚಳವನ್ನ ಮುಚ್ಚಳದಿಂದ ತೆಗೆದು ಒಮ್ಮೆ ತಣ್ಣೀರಿನಲ್ಲಿ ಇರಿಸಿ ನಂತರ ಅದನ್ನ ಹಾಕಬೇಕು. ನಂತರ ಎರಡನೇದಾಗಿ ಉಗಿ ಹೊರಗೆ ಬರೋದನ್ನ ಬದಿಯಿಂದ ಕುಕ್ಕರನ್ನ ಲಟ್ಟಣಿಗೆಯಿಂದ ಸ್ವಲ್ಪ ತಟ್ಟಿ. ಈ ಎರಡೂ ವಿಧಾನಗಳಿಂದ ನಿಮ್ಮ ಕುಕ್ಕರ್ ಉತ್ತಮವಾಗಿರುತ್ತದೆ ಮತ್ತು ಖಂಡಿತವಾಗ್ಲೂ ಕೂಡ ಸೀಟಿ ಬರುತ್ತದೆ ನೋಡಿ. ಇನ್ನು ಕುಕ್ಕರ್ನಲ್ಲಿ ಪ್ರೆಷರ್ ಹೆಚ್ಚಾಗದಿದ್ರೆ ಆಹಾರವು ಕೂಡ ಹಸಿಯಾಗಿ ಉಳಿದು ಸುಟ್ಟು ಹೋಗುವಂತಹ ಸಾಧ್ಯತೆ ಇದೆ ನೋಡಿ. ಹೌದು, ಇದು ಮತ್ತೆ ಮತ್ತೆ ಸಂಭವಿಸಬಾರದು ಅಂತ ನೀವೇನಾದ್ರೂ ಬಯಸಿದ್ರೆ ರಬ್ಬರನ್ನ ತೆಗೆದುಹಾಕಿ ಮತ್ತು ಪರಿಶೀಲಿಸಿ. ಇದು ಯಾವುದೇ ಕಟ್ಟನ್ನ ಹೊಂದಿದ್ರೆ ಅಥವಾ ತುಂಬಾ ಸಡಿಲವಾಗಿದ್ರೆ ತಕ್ಷಣವೇ ರಬ್ಬರನ್ನ ಬದಲಾಯಿಸಬೇಕು ನೋಡಿ. ಇನ್ನು ಕುಕ್ಕರ್ನಿಂದ ಮತ್ತೆ ಮತ್ತೆ ನೀರು ಬರ್ತಿದ್ರೆ ನೀವು ಕುಕ್ಕರ್ನಲ್ಲಿ ಏನನ್ನಾದರೂ ಬೇಯಿಸಲು ಪ್ರಾರಂಭಿಸಿದಾಗ ಅದಕ್ಕೆ ಒಂದು ಚಮಚ ತುಪ್ಪ ಅಥವಾ ಅಡುಗೆ ಎಣ್ಣೆಯನ್ನ ಸೇರಿಸಿ. ಈ ಕಾರಣದಿಂದಾಗಿ ನೀರು ಹೊರಬರೋದಿಲ್ಲ ಮತ್ತು ನಿಮ್ಮ ಅಡುಗೆ ಮನೆ ಕೂಡ ಕೊಳಕು ಆಗೋದಿಲ್ಲ ನೋಡಿ. ಇನ್ನು ನೀವೆಲ್ಲವನ್ನು ಕೂಡ ಪ್ರಯತ್ನಿಸಿದ್ರೂ ಕೂಡ ಸೀಟಿ ಬಾರದೇ ಇದ್ರೆ ಖಂಡಿತವಾಗ್ಲೂ ಕೂಡ ಎರಡು ವಿಷಯಗಳನ್ನ ಪರಿಶೀಲಿಸಿ. ಮುಚ್ಚಳದ ಮೇಲ್ಭಾಗದಲ್ಲಿ ಒಂದು ರಂಧ್ರವಿದೆ, ಅದು ಉಗಿಯನ್ನ ಹೊರಹಾಕುತ್ತದೆ. ಅದರಲ್ಲಿ ಏನಾದರೂ ಸಿಕ್ಕಿ ಹಾಕಿಕೊಂಡ್ರೂ ಕೂಡ ಕುಕ್ಕರ್ನಲ್ಲಿ ಸೀಟಿ ಬರೋದಿಲ್ಲ. ಇದಲ್ಲದೆ ಸರಿಯಾದ ಉರಿಯಲ್ಲಿ ಇಡದ ಕಾರಣ ಕುಕ್ಕರ್ ತಡವಾಗಿ ಸೀಟಿ ಹೊಡೆಯುತ್ತದೆ ನೋಡಿ. ಇನ್ನು ಪ್ರೆಷರ್ ಕುಕ್ಕರನ್ನ ಸೀಟಿ ಹೊಡೆಯುವ ಮೊದಲು ಅದನ್ನ ಹೆಚ್ಚಿನ ಉರಿಯಲ್ಲಿ ಬಿಸಿ ಮಾಡಿ. ಸಾಕಷ್ಟು ಶಾಖವನ್ನ ಪಡೆದಾಗ ಸೀಟಿಯು ಸ್ವಯಂಚಾಲಿತವಾಗಿ ಪ್ರಾರಂಭವಾಗುತ್ತದೆ. ಸೀಟಿ ಬರಬೇಕಾದ್ರೆ ಒಳಗೆ ಒತ್ತಡವಿರಬೇಕು ನೋಡಿ. ಹೌದು, ಇನ್ನು ಈ ಒಂದು ಹ್ಯಾಕ್ ಹೆಚ್ಚಿನವರಿಗೆ ತಿಳಿದಿಲ್ಲ ನೋಡಿ. ನಿಮ್ಮ ಬೆಳ್ಳಿ ಪಾತ್ರೆಗಳನ್ನ ಪ್ರೆಷರ್ ಕುಕ್ಕರ್ನಲ್ಲಿ ಹೆಚ್ಚು ಶ್ರಮವಿಲ್ಲದೆ ಹೊಳೆಯುವಂತೆ ಮಾಡಬಹುದು.
ಇದಕ್ಕಾಗಿ ಪ್ರೆಷರ್ ಕುಕ್ಕರನ್ನು ಮೂರರಿಂದ ನಾಲ್ಕರಷ್ಟು ನೀರಿನಿಂದ ತುಂಬಿಸಿ. ನಿಮ್ಮ ಸಣ್ಣ ಪಾತ್ರೆಗಳು ಅಲ್ಯೂಮಿನಿಯಂ ಫಾಯಿಲ್ ಮತ್ತು ಒಂದು ಟೀ ಚಮಚ ಅಡುಗೆ ಸೋಡವನ್ನು ಹಾಕಿ ಮತ್ತು ಒಂದು ಸೀಟಿಗೆ ಬರೆಸಿ. ನಂತರ ಶಿಳ್ಳೆ ಹೊಡೆದ ನಂತರ ಪಾತ್ರೆಗಳನ್ನು ತೊಳೆದುಕೊಂಡು ಸರಳವಾಗಿ ಫಾಯಿಲ್ನಿಂದ ಪಾಲಿಶ್ ಮಾಡಿ. ನಿಮ್ಮ ಪಾತ್ರೆಗಳು ಹೊಳೆಯುತ್ತವೆ ನೋಡಿ.